ಯಶವಂತಪುರ ವಿಧಾನಸಭಾ ಕ್ಷೇತ್ರದ ನಗರ ಮಂಡಲ ಬಿಜೆಪಿ ಕಾರ್ಯದರ್ಶಿ ವಾಜರಹಳ್ಳಿ ಶ್ರೀ ಶಶಿಕುಮಾರ್ ರವರು ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಸ್ನೇಹಿತರು, ಅಭಿಮಾನಿ ಬಳಗದವರು ಬಂದು ಶುಭ ಹಾರೈಸಿದರು.
ಇದನ್ನೂ ಒಂದು ತಗೋತೀವಿ, ನಿಮ್ಮನ್ನು ತೆಗಿತೀವಿ.
ಬನ್ನಿ. Wait, wait.
ನಮ್ಮ ಶಶಿಕುಮಾರ್ ಅವರಿಗೆ ಆಯುಸು ಆರೋಗ್ಯ ಕೊಟ್ಟು ಇನ್ನೂ ಉನ್ನತ ಮಟ್ಟಕ್ಕೆ ನಮ್ಮ ಪಾರ್ಟಿಯಿಂದ, ಬಿಜೆಪಿ ಪಾರ್ಟಿಯಿಂದ ಅವರಿಗೆ ಸ್ಥಾನ ಸಿಗಲಿ ಅಂತ ನಾನು ಹಾರೈಸ್ತೇನೆ.
ನಮ್ಮ ಪಕ್ಷದ ಮುಖಂಡರು, ಈ ಭಾಗದ ಜನಪ್ರಿಯ ನಾಯಕರು, ಸದ್ಯಕ್ಕೆ ನಮ್ಮ ಯಶವಂತಪುರ ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶಶಿಯವರ ಹುಟ್ಟುಹಬ್ಬ ಇವತ್ತು. ನಾವೆಲ್ಲರೂ ಸ್ನೇಹಿತರು ಎಲ್ಲರೂ ಸೇರಿ ಶಶಿಯವರ ಹುಟ್ಟುಹಬ್ಬವನ್ನ ಆತ್ಮೀಯವಾಗಿ ಸಂತೋಷವಾಗಿ ಆಚರಿಸ್ತಾ ಇದ್ವಿ. ಈ ಸಂದರ್ಭದಲ್ಲಿ ಬನಶಂಕರಿ ದೇವಿ ಶಶಿಯವರಿಗೆ ತುಂಬ ಆರೋಗ್ಯ ಕೊಡಲಿ.
ನಮ್ಮ ವೆಂಕಟಾಪುರ ವಾರ್ಡ್ ಒಂದೇ ಅಲ್ಲ, ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಲಿ ಇವರು ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಸಮಾಜ ಸೇವೆನೇ ಒಂದು ಆದರ್ಶವಾಗಿ ಇಟ್ಕೊಂಡಿದ್ದಾರೆ. ಮುಂದೆ ಇವರಿಗೆ ಬಹಳ ಒಳ್ಳೆ ಫ್ಯೂಚರ್ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮ್ಮಂತ ಸ್ನೇಹಿತರು ಇವರ ಬೆಂಬಲವಾಗಿ ಯಾವತ್ತೂ ನಿಲ್ತೀವಿ ಅಂತ ಇವತ್ತು ಖಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಖಂಡಿತ ಇವತ್ತು ಅವರು ಹುಟ್ಟುಹಬ್ಬದ ದಿನ. ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳು ಇವತ್ತು ಮಾತ್ರ ಅಲ್ಲ, ಸುಮಾರು ವರ್ಷಗಳು ಇವರು ಬೆಳೆದು ದೊಡ್ಡ ವ್ಯಕ್ತಿ ಆಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ ಅಂತ ಇವತ್ತು ಹೇಳ್ತಾರೆ.
ನಮ್ಮ ಆತ್ಮೀಯರು ಎಲ್ಲ ಸೇರಿ ಪ್ರತಿ ವರ್ಷನೂ ಈ ಒಂದು ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರತಿ ವರ್ಷ ನಾವು ಆಶ್ರಮಕ್ಕೆ ಹೋಗಿ ಆಶ್ರಮ ಮಕ್ಕಳ ಜೊತೆಯಲ್ಲಿ ಒಂದು ಊಟ ಮಾಡುವಂಥದ್ರ ಮುಖಾಂತರ ಇವತ್ತು ಕೂಡ ನಮ್ಮ ಕೆಂಗೇರಿ ಆಶ್ರಮ ಏನಿದೆ, ಅಲ್ಲಿ ಒಂದು ಅನಾಥ ಮಕ್ಕಳ ಜೊತೆಯಲ್ಲಿ ಹೋಗಿ ಅಲ್ಲಿ ನಾವು ಮಧ್ಯಾಹ್ನ ಅವ್ರ ಜೊತೆಲಿ ಊಟ ಮಾಡೋದ್ರ ಮುಖಾಂತರ ಪ್ರತಿ ವರ್ಷ ಹುಟ್ಟುಹಬ್ಬ ಮಾಡ್ತಾ ಇದ್ವಿ. ಅದೇ ರೀತಿ ಗೌರಿ ಹಬ್ಬಕ್ಕೆ ಮಕ್ಕಳಿಗೆ ಬಾಗಿನ ಕೊಡುವಂಥದ್ದು ನಮ್ಮ ಈಗಲೂ ಕೂಡ ಅವ್ರನ್ನ ಚೆನ್ನಾಗಿ ಅವ್ರಿಗೆಲ್ಲರಿಗೂ ಬಾಗಿನ ಕೊಡುವಂಥದ್ದು. 10 ಮತ್ತೆ 16ರಲ್ಲಿ ಎಲೆಕ್ಷನ್ ಆದಂಥ ಸಂದರ್ಭದಲ್ಲೇ ಕಾರ್ಪೊರೇಷನ್ ಕಂಟೆಸ್ಟ್ ಮಾಡಬೇಕಾಗಿತ್ತು. ಅದು ಸ್ವಲ್ಪ ಏನೋ ನಮ್ಮ ಪಾರ್ಟಿ ಆಂತರಿಕ ಇದರಿಂದ ಸ್ವಲ್ಪ ಅವತ್ತು ಟಿಕೆಟ್ ಮಿಸ್ ಆಗಿತ್ತು. ಖಂಡಿತವಾಗ್ಲೂ ಅವಕಾಶ ಬಂದಿದೆ.
ಈ ಬಾರಿ ತಮಗೆ ಅವಕಾಶ ಇದೆ.
ಖಂಡಿತವಾಗ್ಲೂ ಅವಕಾಶ ಪಾರ್ಟಿ ಮಾಡ್ಕೊಟ್ರೆ ನಾವಂತೂ ಸಿದ್ಧ ಇದ್ದೀವಿ.
ತುಂಬಾ ಪ್ರಮುಖವಾಗಿ ಗುರುತಿಸತಕ್ಕಂಥ ನಮ್ಮ ಶಶಿಕುಮಾರ್ ಅವರು. ಬರೀ ಶಶಿಕುಮಾರ್ ಅವರು ಅಂತ ಏನಿಲ್ಲ, ಇವರು ಆತ್ಮೀಯ ಸ್ನೇಹಿತರು ಕೂಡ. ಹಲವಾರು ವರ್ಷಗಳಿಂದ ಇವರು ಸ್ನೇಹಮಯಿಯಾಗಿ ಸಾಮಾಜಿಕ ಕೆಲಸಗಳಲ್ಲಾಗಲಿ ಎಲ್ಲದರಲ್ಲೂ ಕೂಡ ಮುನ್ನಡೆಯಲ್ಲಿದ್ದಾರೆ. ಸೊ ಹಾಗಾಗಿ ಇವರು ಕೂಡ ಒಬ್ಬರು ಆಕಾಂಕ್ಷಿಗಳು ಕೂಡ ಆಗಿರೋದ್ರಿಂದ ನಾವು ಸ್ನೇಹಿತರುಗಳಾಗಿ ಇವರಿಗೆ ಯಾವಾಗಲೂ ನಾವು ಬೆಂಬಲವಾಗಿರ್ತೀವಿ. ಸೊ ಹಾಗಾಗಿ ಎಲ್ಲರೂ ಕೂಡ ಇವ್ರ ಜೊತೆ ನಾವು ನೀವು ಎಲ್ಲ ಸೇರ್ಬಿಟ್ಟು ವಿಶ್ ಮಾಡ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಾನು ಈ ಚಿಕ್ಕ ಮಾತನ್ನ ಈ ಚಿಕ್ಕ ವೇದಿಕೆಯಲ್ಲಿ.